ಏಯ್, ವರ್ಕಿಂಗ್ ಅವರ್ಸ್ ಎಲ್ಲರೂ ಕೆಲಸ ಮಾಡ್ತೀನಿ, ನೀನ್ ಸುಮ್ಮನೆ ಕೂತಿದ್ಯಾ?
ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೇನೆ.
ಕೆಲಸ ಇಲ್ವಾ? Waste product. 90 crores minus 1, God is great.
ಅಯ್ಯ ಸುಮ್ಮನೆ ಕುತ್ಕೊಳ್ಳಿ ಸರ್, ಇವರು ಒಳ್ಳೆ ಸರಿ.
ಇದನ್ನ ನೋಡಿ ಟ್ರೆಂಡಿಂಗ್ ಟಾಪಿಕ್ಗಳನ್ನ ಇದನ್ನ ಮಾತಾಡ್ಕೋಬೋದು ಸರ್, ಮೂರು ಮೂರು ಜನ ಕುತ್ಕೊಂಡು.
ಹ್ಞೂ, ನಾವು ಈಗ ಅದಕ್ಕೇ ಅದು ಟ್ರಯಲ್ ಆ್ಯಂಡ್ ಎರರ್ ಕೊಡ್ತಾ ಇರೋದು ನಾವು. ನಾಳೆಯಿಂದ ನೀವು ನೀವು ಹೇಳ್ಬಿಟ್ಟಿದ್ರಲ್ಲ ಮಾಡಿ ಅಂತ ಅಂದರೆ ಆಗಲ್ಲ, ನೀವು ತಗೊಬರ್ಬೇಕು ನನ್ನ ಟಾಪಿಕ್ಕು.
ಡೈಲಿ ಟಾಪಿಕ್ ಸಿಗ್ತದೆ ಅದಕ್ಕೆ, ಡೈಲಿ ಒಂದೊಂದು
ಮಾತಾಡೋರು ಬೇಕು, ನೀವು ಬರಬೇಕಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ಲ, ನೀವು ಸ್ಟಾರ್ಟ್ ಮಾಡಿದ್ರೆ ನಾವು ಒಟ್ಟಿಗೆ ಎಲ್ಲ.
ಇದೇನು ಇನ್ನೇನಪ್ಪ ಇದು ಸ್ವಾಮಿ, ನಾನು ಇವತ್ತು ನಾಳೆ ಬೆಳಿಗ್ಗೆ ಹೋಯ್ತದೆ ಇದು ಅಪ್ಲೋಡ್, ಗ್ಯಾರಂಟಿ ಕೊಡ್ತೀನಿ ಅದನ್ನ. ಹ್ಞೂ, ನಾನು ಡಿಲೀಟ್ ಮಾಡಲ್ಲ. ಸ್ಟೋರೇಜ್ ಅಲ್ಲಿ ಡಿಲೀಟ್ ಮಾಡೋ ಬದಲು ಸ್ಟೋರೇಜ್ ತುಂಬ ಅಪ್ಲೋಡ್ ಮಾಡ್ಬಿಟ್ಟು ಡಿಲೀಟ್ ಮಾಡ್ತೀನಿ.
ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಬೇಕು ನೋಡ್ಕಪ್ಪ ಅಲ್ಲೇ ಅಂತೀನಿ. ಬ್ರೋ ಹೆಂಗೆ ಬಂದೈತೆ ನೋಡ್ಕೊ, ಲಿಂಕ್ ಕಳಿಸ್ತೀನಿ ಬ್ರೋ. ಈಗ ನಾನು ಹೇಳೋದು, ಈಗ ನನ್ನೊಂದು ಪ್ಲ್ಯಾನಿಂಗ್ ಐತಿ ಈಗ ಆ್ಯಕ್ಚುಲಿ. ಈಗ ನಮ್ಮ ಹತ್ರ ಎಲ್ಲ ಥರ ಎಕ್ವಿಪ್ಮೆಂಟ್ಗಳೈತೆ ಬ್ರೋ. ಈಗ ನಾನು ಕೆಲಸ ಮಾಡ್ತೀನಿ, ಈಗ ಒಂದು ಫಿಲಿಮ್ ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತ ಅಂದರೆ ಪಾಪ ನಿಜವಾಗ್ಲೂ ಹೊರಗಡೆ ಹೊಡೆದಾಡೋರು ತುಂಬ ಜನ ಅವರೇ. ಯಾಕೆಂದರೆ ಅವ್ರ ಹತ್ರ ಎಕ್ವಿಪ್ಮೆಂಟ್ ಇರೋಲ್ಲ, ಒಳ್ಳೆ ಟ್ಯಾಲೆಂಟ್ ಇರ್ತದೆ, ಎಕ್ವಿಪ್ಮೆಂಟ್ ಇರೋಲ್ಲ, ಸರಿನಾ? ಅವ್ರಿಗೆ ಟೆಕ್ನಿಕಲಿ ಪಾಪ ಏನು ಯಾರು ಸಪೋರ್ಟ್ ಮಾಡಲ್ಲ. ನಾವು ಎಂಥ ಸೋಂಬೇರಿ ನನ್ನ ಮಕ್ಕಳು ಅಂದರೆ ಯಾರ್ಯಾರು ಅಂತ ಹೇಳ್ತೀನಿ ಕೇಳಿ. ಸೋಂಬೇರಿ ಬಡ್ಡಿ ಮಕ್ಕಳು.
ಹೇಳ್ರಪ್ಪ.
ಮೊದಲನೇ ಸೋಂಬೇರಿ ನನ್ನ ಮಗ ಪುನೀತ್, ಎರಡನೇ ಸೋಂಬೇರಿ ನನ್ನ ಮಗ ಅರುಣ್, ಮೂರನೇದು ಮನು.
ಏನಂದೆ ಇನ್ನೊಂದ್ಸಲ?
ನಾನು ಕತೆ ಬರಿತೀನಿ ಆಯ್ತಾ. ಅರುಣ್ ಇದು ಮನು ಶೂಟ್
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ
ಎಡಿಟಿಂಗ್ ಮಾಡ್ತಾರೆ. ನಾನು ಕತೆ ಬರಿತೀನಿ, ಶೂಟ್ ಮಾಡಿ ಎಡಿಟಿಂಗ್ ಮಾಡ್ತೀನಿ. ನಮ್ಮ ಹತ್ರ ಎಲ್ಲ ಥರ ಎಕ್ವಿಪ್ಮೆಂಟ್ ಐತೆ ಆಯಿತಾ. ಜೀವನದಲ್ಲಿ ನಾವೇನು ಮಾಡ್ತಾಯಿಲ್ಲ. ಈಗ ಕರೆಕ್ಟಾಗಿ ನಾವು ಯಾವ್ದಾರ ಫಿಲ್ಮ್ ಪಿಕ್ಚರ್ ಪ್ಲ್ಯಾನ್ ಮಾಡ್ತೀವಾ, ಇವೇ ಎಸ್ಕೇಪು.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಎಲ್ಲಿಗೆ ಎಸ್ಕೇಪ್? ಎಲ್ಲಿ ಹೋಗಿದ್ದೀನಿ
ಸರ್? ಹಾಂ, ಅವತ್ತೇ ಸ್ವಲ್ಪ ಟೀ ಕೊಡೋ ಇಲ್ಲ ಸರ್.
ಅಲ್ಲ, ನೀವೇ ನೋಡ್ತಾ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ
ಸರ್, ಹಂಗಂತಲ್ಲ. ಸರ್. ಅದು ಈ ಫ್ಯಾಕ್ಟು ಇನ್ನೊಂದು ಅದು ಬೇಕಾಗಿಲ್ಲ, ಮ್ಯಾಟ್ರ್ ಅಲ್ಲ ಅದು. ನಮ್ಮಲ್ಲಿ ನಮ್ಮ ಹತ್ರ ಎಲ್ಲ ಥರ ಎಕ್ವಿಪ್ಮೆಂಟ್ ಐತೆ. ಈಗ ಒಂದು ಫಿಲ್ಮಿಗೆ ಬೇಕಾಗಿರೋದು ಏನು ಸರ್, ಮೇಜರಾಗಿ ಬೇಕಾಗಿರೋದು ಏನು ಸರ್ ಒಂದು ಫಿಲ್ಮ್ಗೆ? ಕ್ಯಾಮ್ರಾಗಳು, ಲೆನ್ಸ್ಗಳು, ಆಯಿತಾ.
ಲೈಟು
ಅದಾದಮೇಲೆ ಏನು ಪೋರ್ಷನ್ ಬೇಕು, ಎಡಿಟಿಂಗು ಎಲ್ಲ ಇಟ್ಕೊಂಡಿದೀವಿ ನಾವು. ಏನು ಮಾಡಿದ್ರೆ ಸೋಂಬೇರಿ ನನ್ನ ಮಕ್ಕಳನ್ನ ನಾವೇ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ನಿಜವಾಗ್ಲೂ ಒಂದೊಂದು ಸರಿ ಅನ್ನಿಸ್ತದೆ, ಕೆಲವು ವ್ಯಕ್ತಿಗಳು ಪಾಪ ಏನು ಇಲ್ದೇ ಮೊಬೈಲಲ್ಲಿ ಅಚೀವ್ಮೆಂಟ್ ಮಾಡೋರು ತುಂಬ ಜನ ಅವರೇ. ಅವರೆಲ್ಲ ನೋಡಿದಾಗ ಸೇಮ್ ಆಗುತ್ತೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಸೊ ಇವಾಗ ಬ್ರೋ, ಇವಾಗ ಇವರೊಂದು ಟಾಪಿಕ್ ತಗೊಬಂದವ್ರೆ, ಏನಂತಂದರೆ ಶಾರ್ಟ್ ಫಿಲ್ಮ್ ಏನೋ ಈಗ ನಾವು ಮಾಡ್ತಾ ಇದೀವಿ, ಕೆಲಸ ಇಲ್ದೇ ಸುಮ್ಮನೆ ನಿಂತಿದ್ದೀವಿ ಆಯಿತಾ. ಇವಾಗ ಏನೋ ಒಂದು ಟಾಪಿಕ್ ಹೇಳೋರೆ, ಅದಕ್ಕೆ ಅದನ್ನು ಮಾಡೋಣ ಅನ್ನೋದೊಂದು ಪ್ಲ್ಯಾನಿಂಗಲ್ಲಿ ಐತೆ.
ಯಾವುದು
ಹೇಳಿ ಬ್ರೋ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮ ಅಣ್ಣ ಕೈಲಿ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲೇ.
ಹ್ಞೂ
ಚಳಿ ಬಂದವ್ರ ಥರ ಗಡಗಡ ಗಡಗಡ ಅಂತ.
ರೈತರದ
ಯಾವುದು ನಿಮ್ಗೆ ಏನೋ ಪ್ಲ್ಯಾನಿಂಗ್ ಹೇಳ್ತಾ ಇರಲ್ಲ ನನಗೆ.
ಇನ್ನೂ 2-3 ಪ್ಲಾನಿಂಗ್ ಐತೆ.
ಅಂದರೆ ನಾವು ಯಾರು ನಾವು ಮೂರು ಜನ ಇಲ್ಲಿ ಏನಾಗೈತೆ ಗೊತ್ತಾ, ನಮ್ಮ ಹತ್ರ ಎಲ್ಲ ಅದ್ರ ಕ್ಯಾಲಿಬರು ಐತೆ, ಎಲ್ಲ ಐತೆ, ನಾವು ಇನಿಷಿಯೇಟ್ ಮಾಡ್ತಾ ಇಲ್ಲ ಅಷ್ಟೇ.
ಏನು ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ, ಸುಮ್ಮನೆ ಮಾತಾಡ್ತೀವಿ. ದಿನಕ್ಕೆ
40
40 ಬಿಸ್ನೆಸ್ ಮಾಡ್ತೀವಿ,
ಹ್ಞೂ ಅಷ್ಟೇ, ಅದನ್ನೇ ಅಷ್ಟೇನೆ.
ನಾಳೆ ಹೋಗ್ಬಿಟ್ಟು ಪುನಃ ಹೊಸ ಬಿಸ್ನೆಸ್
ಹಂಗೆ
ಬಟ್ ಅದು ಹಂಗೆ ಆಗಬಾರ್ದು ಅಂತ ಇವತ್ತಿಂದ ಯಾಕೆ ಇಷ್ಟೊಂದು ಇದಂದರೆ ಮಾಡ್ಬಿಡೋಣ, ಏನಾಯಿತು ಎಲ್ಲ ಆಯ್ತಲ್ಲ ನಮ್ಮ ಹತ್ರನೇ. ಈಗ ಇಷ್ಟು ಪ್ಲ್ಯಾನಿಂಗ್ ಐತೆ ಬ್ರೋ. ಈ ಸರಿ ಅಂತೂ ಶಾರ್ಟ್ ಫಿಲ್ಮ್ನ ಗ್ಯಾಪ್ ಮಾಡೋದೇ ಬೇಡ ಬ್ರೋ, ಈ ಸರಿ ಶಾರ್ಟ್ ಫಿಲ್ಮ್ ಮಾಡೇ ಬಿಡೋದೇ ಬ್ರೋ.
Congratulation brother, congratulation.
ಅದೇನಾರ ಕಷ್ಟ ಆಗಲಿ, ಹೀರೋಯಿನ್ ಪ್ರಾಬ್ಲಮ್ ಅಲ್ವಾ ನಮಗೆ, ಹೀರೋಯಿನ್ ಬರಲ್ಲ ಅಲ್ವಾ, ಬೇಡ ಹೀರೋಯಿನ್ ಬೇಸ್ಡ್ ಫಿಲಮೇ ಬೇಡ, ಫಿಲಮೇ ಬೇಡ. ನಮ್ಮ ಮನೆ ಬರೋಕ್ಕೆ ಆ ಎಣ್ಣೆಗಳು ಕೊಡೋ ಟಾರ್ಚರ್ನ ನಾವು ತಡ್ಕೊಳ್ಳೋದೇ ಬೇಡ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ.
ಇವಾಗ ಫಸ್ಟ್ ಟ್ಯಾಕ್ಸ್ ಇದೆ ಬರೀರಿ, ಅದು ಒಂದಷ್ಟು ಡೈಲಾಗ್ಸ್ ಇದೆಯಲ್ಲ, ಅವ್ನು ಯಾವಾಗ ಬೇಕಾದ್ರೆ ರೆಡಿ, ಇವಾಗ ಕಾಲ್ ಮಾಡ್ರು ನೈಟೇ ಬಂದ್ಬಿಡ್ತಾನೆ ಬೇಕಿದ್ರೆ.
ಹಾಂ, ಟ್ಯಾಕ್ಸಿ ಮೇಲೆ ಫಿಲ್ಮ್ ಮಾಡೋದ ಬಿಡಿ,
ಜಸ್ಟ್ ಒಂದು 5 minutes 8 minutes ಬಂದ್ರೆ
ಆಯಿತು.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ. ಈಗ ಅವ್ನು ಹೆಂಗೋ ನಾರ್ಮಲ್ ಪಿಕಪ್ ಡ್ರಾಪ್ ಬರ್ತಾ ಇರ್ತಾನೆ, ಆವಾಗಲೇ ಶೂಟ್ ಮಾಡೋಣ, ಅವ್ನು ಟಯರ್ಡ್ ಎಲ್ಲ ನ್ಯಾಚುರಲ್ ಆಗಿರುತ್ತೆ, ಅದನ್ನೇ ಶೂಟ್ ಮಾಡ್ಕೊಳ್ಳೋಣ.
ಅದಕ್ಕೆ ನೀವು ನೆಕ್ಸ್ಟ್ ನೀವು ಏನಕ್ಕಾರ ನಮ್ಗೆ ಬಂದು ಹೀರೋ ಮೆಟೀರಿಯಲ್ ಆ್ಯಕ್ಟ್ರು ಅದು ಅಲ್ದೇ ಏನೊಂದು 50 ಟೇಕ್ ತಗೋತೀರ ಅಷ್ಟೇ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡಿ ಅಲ್ಲೇ ಐತೆ, ನಾನು ಸುಳ್ಳು ಹೇಳ್ತಲ್ಲ.
ಆಯ್ತು ಆಯ್ತು,
50 ಟೇಕ್ ತಗೋತೀರ ಅಷ್ಟೇ. ಅದು ಬಿಟ್ರೆ ನೀನು ನೋಡಿ, ಅದು ಎಲ್ಲದಕ್ಕಿಂತ ನಮ್ಮ ಸುನಿ ಒಳ್ಳೆ ರೈಟ್ರು ಆ್ಯಕ್ಚುಲಿ. ಅಷ್ಟೊಂದು ಐತೆ ಪಾಪ, ಕಮಿಟ್ಮೆಂಟ್ಗಳಿರ್ಬೋದು, ನಾವು ಯಾವುದನ್ನು ಮಾಡ್ತಾ ಇಲ್ವಲ್ಲ ಈಗ, ಬರೀ ರೀಸನ್ಗಳೇ ಐತೆ ನಮಗೆ, ಹಂಗಾಗದು ಬೇಡ ಅಂತ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸಿಂಪಲ್ಲಾಗಿ ಇದು ಫ್ಯಾಕ್ಟ್ ಇದು. ಈಗ ನೀನು ತಿಂತೀನೋ ಬಿಡ್ತೀನೋ ಅಂತ ಅಂದಮೇಲೆ ಅದಾಗೋದಿಲ್ಲ. ನಾ ಗೋಬಿ ಸಿರಿಗೆ ಬರಲ್ಲ, ನಾ ಗೋಬಿ ತಿನ್ನಲ್ಲ, ಗೋಬಿ ಸಿರಿಗೆ ಬರಲ್ಲ.
ಅಲ್ಲ,
ನಾವೇನು ಮಾಡ್ತೀವಿ ಗೊತ್ತಾ, ಈಗ ನೀವು ಒಂದು ಪೀಸ್ ತಿನ್ಬಿಟ್ಟು ನಾನು ಮಿಕ್ಕಿದ್ನೆಲ್ಲ ನಾನು ಒಬ್ಬನೇ ಕಪಿ ಥರ ತಿಂತಾ ಇರಬೇಕು. ಈಗಲೇ ಇಷ್ಟು ಅಪ್ಪ ಇದ್ದೀನಿ ನಾನು.
ಯಾವ ಇವೆಲ್ಲ? It is not makes no sense.
Production ಐತಲ್ಲ, ಪ್ರೊಡಕ್ಷನ್ ಅವ್ರು ತಿಂತಾರೆ, ಅದೆಲ್ಲ ಏನು ಟೆನ್ಷನ್
ಬ್ರೋ. ಹಂಗೆ ಬರಲ್ಲ ಬ್ರೋ, ನೀನು ರಿವ್ಯೂ ಮಾಡೋಕ್ಕೆ ಬ್ರೋ.
ಒಂದೆರಡು ಪೀಸ್ ಆರು ತಿನ್ಬಿಟ್ಟು
ನಿಂಗೆ ನಾನು ಹೇಳ್ತೀನಿ ಕೇಳಿ ಬ್ರೋ, ನೀನು
ನೀವು ಅಷ್ಟನ್ನೇ ಇವಾಗ ಹೇಳ್ತೀರಾ, ಇವತ್ತು ಬರ್ತೀರಾ, ನಾಳೆ ಬರಲ್ಲ ನೀವು.
ಹ್ಞೂ, ಅಷ್ಟನ್ನೇ. ಏ, ನಾನು ರೆಗ್ಯುಲರ್ ಬರ್ತಾ ಇದೀನಲ್ಲ.
ಮತ್ತೆ ನೀವು ಬಂದ್ರೆ ಸಾಲಲ್ಲ ಬ್ರೋ, ನಾವೇ ಫೋನ್ ಮಾಡ್ತಾರೆ ಬ್ರೋ ಗೋಬಿ ಸೀರೀಸ್ ಮಾಡೋಣ ಬನ್ನಿ ಅಂತ ಕರೆಯೋದಲ್ಲ
ಹಂಗ ಬ್ರೋ.
ಹಂಗೇನಿಲ್ಲ, ನಾನು ಕೇಳಿ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಅಂತ ಹೇಳಿಲ್ಲ.
ಈಗ ಸ್ಟಾರ್ಟ್ ಮಾಡಿ ಅಂತ ಬ್ರೋ, ಈಗ ನಾನು ಹೇಳ್ತೀನಿ ಕೇಳಿ, ಮಾಡ್ಬಿಟ್ಟಿದ್ದೀವಿ ನಾವು ಅದನ್ನ ಆಗಲೇ.
ಬ್ರೋ. ಸ್ಟಾರ್ಟ್ ಮಾಡಿ ಅಲ್ಲ, ಮಾಡೋಣ ಅಂದ್ಬಿಟ್ಟು ನೀವು ಬರ್ಬೇಕು ನೀವು.
ಅಲ್ಲ, ಮಾಡಿದರೆ ಈಗ ನೀವು ಮಾಡಿದಾಗ ಅವತ್ತು ಬನ್ನಿ ಮಾಡೋದ ಅಂತ ಅಂದಾಗ ಜೊತೆ ಬಂದಿದ್ದೆಲ್ಲ ಹಂಗೇನೆ.
ಸೊ ನೀವು ನಿಮ್ಗೆ ಸಿಗಲ್ಲ ನಮ್ಗೆ ಇನ್ ಟೈಮ್ಗೆ. ನೀವು ಇಂಥ ದಿನ ಮಾಡೋದ ಅಂತಂದರೆ ಆ ಟೈಮ್ಗೆ ಸಿಗಬೇಕು ನೀವು.
ಹ್ಞೂ,
ಆ ಟೈಮಲ್ಲಿ
ಆಯಿತು, ಸ್ಟಾರ್ಟ್ ಮಾಡಿ, ಸಿಗ್ತೀನಿ ನಾನು. ನೀವು ಯಾವಾಗ ಹೇಳ್ತೀರಾ
ಸ್ಟಾರ್ಟ್ ಮಾಡಿ ಅನ್ನೋದಲ್ಲ ಬ್ರೋ, ನೀವೇ ಹೇಳ್ಬಿಡಿ, ನೀವೇ ಮಾಡಿ ಅಂದ್ಬಿಟ್ಟು ನೀವು ಫೋನ್ ಬ್ರೋ ಗೋಬಿ ಸೀರೀಸ್ ಮಾಡೋಣ ಅಂದ್ಬಿಟ್ಟು
ನಾವು ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟೈತೆ.
ರೆಗ್ಯುಲರ್ ಸಿಗ್ತೀನಲ್ಲ ನಾನು, ರೆಗ್ಯುಲರ್ ಸಿಗ್ತೀನಿ, ಮಾಡಿ.
ಕರೀರಿ ಬ್ರೋ.
ರೆಗ್ಯುಲರು ಈಗ ವಾರದಲ್ಲಿ 3 ದಿನ ಶೂಟ್ ಮಾಡೋ ಬೇಕಾರೆ.
ನೀವು ಮಾಡಿ ಅಲ್ಲ,
ಏನು ಗೊತ್ತಾ, ನೀವು ಏನು ಮಾಡ್ತಾ ಇದ್ದೀರಾ ಗೊತ್ತಾ, ನಮ್ಮ ಮೇಲೆ ಹಾಕ್ಬಿಟ್ಟು ಹೊರಟೋಗ್ತೀರಾ ಅದನ್ನು.
ಎಲ್ಲ ಪ್ಲಾನ್ ಮಾಡಿ ಬರ್ತೀನಿ ಅಂತ ಇದ್ದೀರಾ, ನೀವು ಪ್ಲಾನ್ ಮಾಡಿ.
ಒಂದು ಗೋಬಿ ತಿನ್ನೋಕೆ ನಿಮ್ಮ ಅಲ್ಲ, ಇವ್ರು ಹೆಂಗೈತೆ ಗೊತ್ತಾ, ನಾವಿಬ್ರು ಹೊಡೆದಾಡೋದಂತೆ, ನಾನಿಷ್ಟು ಗೋಬಿ ತಿನ್ನೋದಂತೆ, ಇವಯ್ಯ ಒಂದು ತಿನ್ಬಿಟ್ಟು, ಇವಯ್ಯ ಅಳಾಡ್ಸ್ಕೊಂಬಂದು ಒಂದು ತಿನ್ಬಿಟ್ಟು <laughs> ಸುಮಾರಾಗೈತೆ ಅದು ಹಂಗೆ ಬ್ರೋ. ಅದು ಹಂಗೆ ಬರಲ್ಲ ಆ್ಯಕ್ಚುಲಿ. ಅದೇನಾಯ್ತೆ ಗೊತ್ತಾ ನಿಮಗೆ, ಒಂದು ತಿಂದ ತಕ್ಷಣ ನೀವು ಸ್ಯಾಕ್ರಿಫೈಸ್ ಆಗ್ಬಿಟ್ರಾ, ಮೈಂಡ್ ಸೆಟ್ಸ್ ಐತಲ್ಲ ಜನಗಳದು, ಅದು ಹಂಗೆ ಆಗಲ್ಲ.
ಹ್ಞೂ, ಆಯ್ತು, ತಿನ್ನೋಣ, ಮಾಡೋದ ಮಾಡಿ. ಅದೇನು ಫುಡ್ದು ಫುಲ್ಲು ಬೇಕಾರೆ ಗೋಬಿ ಸೀರೀಸ್ ಅಂತಲೇ ಬೇಡ, ಫುಡ್ದೇ ಮಾಡೋಣ ಬೇಕಾರೆ.
ಹ್ಞೂ
ಫುಡ್ದು ಎಲ್ಲೆಲ್ಲಿ.
ಬ್ರೋ, ನನ್ನ ಪ್ರಕಾರ ಏನು ಗೊತ್ತಾ, ನಾನು ಮಾಡೋದೇ ಬೇರೆ ಥರ. ನಿಮಗೆ ಯಾಕೆಲ್ಲ ನೀವು ಕನ್ನಡದಲ್ಲಿ ಫುಡ್ ಕಂಟೆಂಟ್ ಕ್ರಿಯೇಟರ್ಗಳು ಟೇಕ್ ಆಫ್ ಆಗಲ್ಲ, ಯಾಕಾಗಲ್ಲ?
ಯಾಕೆ?
ಸೀರೀಸ್ ಆಫ್ ಅಂದರೆ ನಿಮಗೆ ಜನಕ್ಕೆ ಏನು ಇಷ್ಟಪಡ್ತಾರೆ ಅಂತಲೇ ಗೊತ್ತಿಲ್ಲ. ಫಸ್ಟ್ ಆಫ್ ಆಲು ನೀವು ಜೆನ್ಯೂನಿಟಿ ಆಗಿರಬೇಕು. ಈಗ ಜನ ನಿಮ್ಮನ್ನು ನೋಡಿ ಹೋಗಿ ಊಟ ಮಾಡ್ತಾರೆ ಬ್ರೋ, ಅಲ್ಲಿ ದೇವ್ರನ್ನೇ ಹುಡ್ಕೊಂಡೋಗಿ ಊಟ ಮಾಡ್ತಾರೆ ನಿಮ್ಮನ್ನ.
ಇಲ್ಲ, ಆಲ್ಮೋಸ್ಟ್ ಅದೇ ಇನ್ಫ್ಲೂಯೆನ್ಸರ್ಸ್
ನಿಮ್ಗೆ ಗೊತ್ತಿಲ್ಲ ಅದು, ನಾವು ಅದನ್ನು ನಾವು ಇಲ್ಲ ಅನ್ಕೊಂಡ್ಬಿಡ್ತೀವಿ. ನಾವೇನೋ ಹೇಳಿದ ತಕ್ಷಣ ಏ ಜನ ಅವನು ನೋಡ್ತಾನೆ ಹೆಂಗೋ ವ್ಯೂಸ್ ಆಗ್ಬಿಟ್ರದ ಬ್ರೋ, ಜನ ಹೋಗ್ತಾರೆ. ಅಲ್ಲಿ ಚೆನ್ನಾಗಿಲ್ಲ ಅಂದರೆ
ನಾವೇನೇ ಸೀಸನ್ ಇಲ್ಲ ಅಂದಾಗ ಬರೀ ರೀಲ್ಸ್ ನೋಡ್ಬಿಟ್ಟು ಫುಡ್ ಲಾಗ್ಸ್ ನೋಡ್ಬಿಟ್ಟೇನೆ ಹೋಗಿ ಹೋಗಿ
ಅದೇನೇ ಬೈತಾರೆ.
ಜನ ನಿಮ್ಗೆ ಏನು ಗೊತ್ತಾ, ಜೆನ್ಯೂನಿಟಿ ನೋಡ್ತಾ ಇರ್ತಾರೆ ಬ್ರೋ.
ಊಟ ಮಾಡ್ತಾ ಇದ್ವಿ.
ನೀನು ಒಂದು ಪೀಸ್ ತಿಂದ ತಕ್ಷಣ ನಿಂಗೆ ಏನು ಗೊತ್ತಾಗ್ಬಿಡ್ತು ಅಂದರೆ, ಆ ಪೀಸ್ ಅಲ್ಲಾಡಿಸ್ಬೇಕಾದ್ರೆ ಅದೊಂದು ಪೀಸ್ ಸೈಡಲ್ಲಿತ್ತಪ್ಪ ಹೇಳು, ಹಿಂಗೆ ಗೋಬಿ ಹಿಂಗೆ ಹೊಡಿತಾ ಇರ್ತಾನೆ, ಅನಾಕ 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 ಅಂತ ಗೋಬಿ ಹೊಡಿತಾ ಇರ್ತಾನೆ.
ನೀವು ತಿಂದ ಪೀಸಲ್ಲೇ ಚೆನ್ನಾಗಿರ್ಲಿಲ್ಲ, ಏನ್ ಮಾಡೋದು ಅವಾಗ?
ನಿನ್ನ ಹಣೆ ಬರಕ್ಕೆ ಆ ಪೀಸು ಸುಮ್ಮನೆ ಮೇಲೆ ಆಡಾಡ್ತಾ ಇರ್ತದೆ, ಹಿಂಗೆ ಮಾಡು.
ಅದನ್ನೇ ತಿಂದ್ಬಿಟ್ಟು ನೀವು ಚೆನ್ನಾಗಿಲ್ಲ ಅಂದ್ಬಿಟ್ರೆ
ಅದನ್ನೇ ತಿನ್ಬಿಟ್ಟು ನಂಗೆ ಚೆನ್ನಾಗಿಲ್ಲ ಈ ಗೋಬಿ ಅಂತ ಅಂದ್ಬಿಟ್ರೆ ಯಾವ ಮೈಂಡ್ ಸೆಟ್ಟಿಗೆ ಬರಬೇಕು?
ಈಗ ಆಯಿತು, ತಿನ್ನೋಣ ಬಿಡಿ ಈಗ, ಅದಕ್ಕೇನು, ತಿಂದ್ರೆ ಆಯಿತು.
ಹಂಗೆ ನಮ್ಗೆ ಏನು ಗೊತ್ತಾ ಬ್ರೋ, ಈಗ ಇವತ್ತು ಊಟಕ್ಕೆ ಹೋಗಿದ್ದೆ ಬ್ರೋ, ಇವಯ್ಯ ನಾವು ಊಟ ಮಾಡಲಿ, ಈ ಊಟಕ್ಕೆ ಹೋದ್ಮೇಲೆ ಊಟ ಮಾಡಲಿ ಅಂತ ಎಲ್ಲ ಬಿಟ್ಬಿಟ್ಟು ಅಲ್ಲೇ ಬಿಟ್ರು. ನಾನು ಒಬ್ಬನೇ ಕಪ್ಪಿ ಥರ ತಿನ್ಕೊಂಬಂದೆ.
ಏ, 2 ಚಿಕನ್ ಪೀಸು, ಅದಾದಮೇಲೆ ಇನ್ನೇನೋ ಹೇಳಿದ್ರು, ಅದನ್ನೆಲ್ಲ ತಿಂದೆ.
ಟೀತರ್ ತರಿಸಿದ್ದೆ, ಟೀತರ್ ತಿನ್ನಲಿಲ್ಲ. ಟೀತರ್ ಚೆನ್ನಾಗಿರ್ತದೆ, ಮಕ್ತಾರಲ್ಲಿ ಟೀತರ್ ಚೆನ್ನಾಗಿರ್ತದೆ.
ತೀತರ ಅರ್ಧ ತಿಂದೆ, ಅವನು ಅರ್ಧ ತಿಂದಿಲ್ಲ.
ಅರ್ಧನೂ ತಿಂದಿಲ್ಲ ನೀವು ಅಲ್ಲಿ ತಿಂದಿದ್ದೆ ನಾನು, ಅದು ಬೇರೆ ಒಣಗೋಗಿತ್ತು.
ಏ, ನಾನೇ 2 ಲೆಗ್ಗು ಮತ್ತು ಇದನ್ನೆಲ್ಲ ತಿನ್ಕೊಂಡು.
ಏನು ಅದು ಇಷ್ಟು ಉದ್ದ ಇರ್ತದೆ ಲೆಗ್ಗು, ಇಷ್ಟೇ ಉದ್ದ ಬ್ರೋ ಅದು ಇರೋದು ಲೆಗ್ಗು, ಇಷ್ಟು ಉದ್ದ ಐತೆ ಲೆಗ್ಗು.
ಇದನ್ನೆಲ್ಲ ತಿಂದಾರಂತ.
ನಾನು ಹೇಳೋದು ನೀವು ಈಗ ಇಲ್ಲಿ ಬಂದು ಕೂತಿದ್ದೀರಾ, ಇವಾಗೇನೋ ಒಂದು ಆಯ್ತಲ್ವಾ, ಈ ಎಲ್ಲ ಆ ಜ್ಯೂಸ್ ಅಂಗಡಿ ಹತ್ರ ಕುತ್ಕೊಂಡು ಟೈಮ್ ಕೊಡೋ ಬದಲು ದಯವಿಟ್ಟು ನಮ್ಗೆ ಕೊಡಿ ಟೈಮ್ನ.
ಜ್ಯೂಸ್ ಅಂಗಡಿ ಹತ್ರ ಎಲ್ಲೋ ಇದೆ, ಎಲ್ಲೋ ಇದೆ ಬ್ರೋ.
ಜ್ಯೂಸ್ ಅಂಗಡಿ ಬಿಟ್ಟು 6 ತಿಂಗಳಾಯ್ತು.
6 ತಿಂಗಳು ಅಲ್ಲಿ ಮುಗೀತು ಕತೆ.
ನಮ್ಮ ಜೊತೆ ಸೇರಿದಾಗ ಬಿಟ್ಬಿಟ್ರಿ ಅಲ್ವಾ.
ನಾವು ಒಂದು ಕಡೆ ಅಲ್ಲಿ ಏನು ಅಂತಂದರೆ ಅದೆಲ್ಲ ಬಿಡಿ, ಅದು ನಮಗೆ ಕೆಲವೊಂದು
ಬಂದಾಗಲೇ ಮುಗೀತು.
ಈಗ ನೆಕ್ಸ್ಟು ನಾನು ಇಲ್ಲೊಂದು ಕಡೆ ಮಾತ್ರ ಅವತ್ತು ಹೋಗಿದ್ವು ನಾವು ಇವ್ರುವೆ.
ಕೆಲಸಗಳು.
ನಾನು ಹೇಳ್ತಿಲ್ವಾ, ನಿಜವಾಗ್ಲೂ ಅವ್ರನ್ನ ನೀವು ಆರಾಮಾಗಿ ಕಣ್ಣು ಮುಚ್ಕೊಂಡು ಅವ್ರ ಬಗ್ಗೆ ವಿಡಿಯೋ ಮಾಡ್ಬೋದು. ಜನಗಳಿಗೆ ಏನು ಗೊತ್ತಾ, ಬಂದಲ್ಲಿ ಟ್ರೈ ಮಾಡಿದ್ರು ಎರಡನೇ ಥಾಟ್ಗೆ ಬರಲ್ಲ ಅವರು.
10 ಥರ ಗೋಬಿ ಮಾಡ್ತಾರೆ, ಯಾವ್ದು ಎಲ್ಲನೂ ಚೆನ್ನಾಗೈತೆ.
ನಾವು ಅವತ್ತು ಅಷ್ಟು ಗೋಬಿ ತಿಂದು ಎಷ್ಟು ತಿಂದಿದ್ದೀವಿ ಗೊತ್ತಾ, ನಾವಿಬ್ಬರೇ ಫುಲ್ ಅದುವೇ, ಒಂದು ಚೂರು ಏನು ಅನಿಸಿಲ್ಲ.
ಹಾಂ,
ನಾಳೆ ಬೆಳಿಗ್ಗೆ ಫೀಲ್ ಅಂದರೆ ನಿಮಗೆ ಒಂದು ದಿನ ಫುಡ್ ತಿಂದಾಗ ಇರಿಟೇಟ್ ಆಗ್ತಾ ಇರ್ತದೆ ಜಾಸ್ತಿ, ಬಟ್ ನಮ್ಗೆ ಅವತ್ತು ಏನೂ ಆಗಿಲ್ಲ ಆ್ಯಕ್ಚುಲಿ, ಆರಾಮಾಗಿ ಬಂದಿದ್ದು.
ಎಲ್ಲೋ ಪಾಲಕ್ ಗೋಬಿ ಮತ್ತು
ಹಾಂ,
ಎಲ್ಲ ಗೋಬಿ ಎಲ್ಲ ವೆರೈಟೀಸ್ ಆಫ್ ಗೋಬಿ ಕೊಡ್ತಾರೆ.
ಯಾವ್ದ್ಯಾವುದೋ ಗೋಬಿ ಹೇಳಿದ್ರಲ್ಲ ಅದು. ಹ್ಞೂ
ಪಾಲಕಲ್ಲ ಇದು ಪನ್ನೀರು, ಪನ್ನೀರ್ ಡ್ರೈ,
ಪನ್ನೀರು ಪಾಲಕು ಎಲ್ಲ ಐತೆ.
ಪನ್ನೀರ್ ತಿಂದಿ ನಾವು ಅವತ್ತು. ಆಮೇಲೆ ನಾರ್ಮಲ್ ಗೋಬಿ ಹೂಕೋಸು, ಆಮೇಲೆ ನಾನು ನೂಡಲ್ಸ್ ತಗೊಂಡೆ, ಇವ್ರು ಫ್ರೈಡ್ ರೈಸ್ ತಗೊಂಡ್ರು, ಎಲ್ಲ ಚೆನ್ನಾಗಿತ್ತು.
ನಾರ್ಮಲ್ ಗೋಬಿ, ಹೂಕೋಸ್ತು ಮತ್ತು ಡ್ರೈ ಗೋಬಿ, ನೂಡಲ್ಸು,
ಹಾಂ, ಟ್ರೈ ಮಾಡೋಣ ಬಿಡಿ, ಅದಕ್ಕೆಲ್ಲ ಏನಿಲ್ಲ.
home made sauce.
ಆಮೇಲೆ ಟ್ರಾವೆಲ್ ಮಾಡೋದು ಸುಮ್ಮನೆ ಹುಚ್ಚು ಹೆಂಗಿದ್ರು ಹೋಯ್ತಿದೀವಲ್ವ ನಾವು, ಅದನ್ನೇ ಮಾಡ್ತಾಯಿಲ್ಲ ನಾವು ಆ್ಯಕ್ಚುಲಿ. ನಾವೆಲ್ಲ ಟೆಂಟ್ ಹಾಕಮ್ಮ ಟೆಂಟ ಬಿಡಿ, ಇನ್ನೇನು ಈಗ ವಾರ ಪೂರ್ತಿ ಸುಮ್ಮನೆ ಹುಚ್ಚು ಬಂದಂಗೆ ಇಲ್ಲೇ ಒದಾಡ್ತಾ ಇರ್ತೀವ ನಾವು. ಒಂದು ದಿನ ಆಚೆ ಹೋದರೆ ನಮ್ಮ ಮೈಂಡು ರಿಲೀಫ್ ಆಯ್ತದೆ. ನಮ್ಮ ಪ್ರಾಬ್ಲಮ್ ಏನು ಗೊತ್ತಾ, ನಾವು ಸುಮ್ಮನೆ ಮಾತಾಡ್ತಾ ಇದ್ದೀವಿ, ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಷನ್ ಮಾಡ್ತಾಯಿಲ್ಲ ಅಷ್ಟೇ.
ಏನು ಮಾಡ್ತಾ ಇಲ್ಲ ನಾವು.
ನಿಜ.
ಇದು ನಮ್ಮೊಬ್ರದ್ದೆಲ್ಲ ಪ್ಲ್ಯಾನು, ಇಲ್ಲಿ ನೋಡ್ತಿರೋ ತುಂಬ ಜನರದ್ದು ಅದೇ ಪ್ಲ್ಯಾನು.
ಹ್ಞೂ,
ಪ್ಲ್ಯಾನ್ ಮಾಡ್ತಾರೆ, ಎಕ್ಸಿಕ್ಯೂಷನ್ ಆಗಲ್ಲ ಅಷ್ಟೇ ಇದು. ಹಂಗಾದಾಗ ಏನಾಯ್ತು ಗೊತ್ತಾ, ನೀವು ಏನು ಅಚೀವ್ಮೆಂಟ್ ಮಾಡೋಕ್ಕಾಗಲ್ಲ.
ನಿಜ.
ಸಿಂಪಲಾಗಿ ಯೋಚನೆ ಮಾಡಿ, ನಮಗಿರೋ, ನಾನು ಹೇಳೋದಿಲ್ಲ, ನಮಗಿರೋ ಎಕ್ವಿಪ್ಮೆಂಟ್ಗಳು, ನಮಗಿರೋ ನಾಲೆಡ್ಜಲ್ಲಿ ಏನು ಇಲ್ದೇ ಇವತ್ತೆಲ್ಲ ಹುಡುಗರು ಏನೋ ಅಚೀವ್ಮೆಂಟ್ ಮಾಡ್ತಾರೆ. ಅವ್ರ ಹತ್ರ ಏನೈತೆ ಗೊತ್ತಾ, ಏನೋ ಹೊಟ್ಟೆ ಹಸಿವು ಐತೆ, ನಾನೇನೋ ಮಾಡಬೇಕು ಅಂತ ಕನ್ಸಿಸ್ಟೆನ್ಸಿ ಐತೆ, ಅವ್ರು ರೆಗ್ಯುಲಾರಿಟಿ ಇರ್ತಾರೆ. ನಾ ಮಾತ್ರ ಅದಿಲ್ಲ ಅಷ್ಟೇ.
100 ಡೇಸ್ 100 ವೀಡಿಯೋಸ್ ಅಂತ ಅಂದ್ಬಿಟ್ಟು ಯಾರೋ ಒಬ್ಬ ಮಾಡ್ತಾನೆ. ಅವನು ರೆಗ್ಯುಲರ್ ವೀಡಿಯೋ ಅಂದರೆ 2 ಡೇಸ್ ಒನ್ಸ್ ವೀಡಿಯೋ ಹಾಕ್ತಾನೇ ಅವನೇ. 2 days 3 days once ಆ ಥರ ಒಂದು ಪ್ಲ್ಯಾನ್ ಮಾಡಿ.
ಅದೆಲ್ಲ ಬಿಡು ಬ್ರೋ,
ಅಲ್ಲ ಅಲ್ಲ, ಹೇಳ್ತಾ ಇರೋದು ನಾನು, ಪ್ಲ್ಯಾನ್ಸ್ ಮಾಡಿ ಏನಾರ
ಎಲ್ಲರೂ ಮಾಡ್ತಾರೆ ಬ್ರೋ, ನಾವೇ ಮಾಡ್ತಾ ಇಲ್ಲ ಅಷ್ಟೇ.
ನಾವೇ ಮಾಡ್ತಾ ಇಲ್ಲ.
ಮಾಡ್ಕೊಳ್ತಾರೆ.
ಈಗ ನಾನು ಸಿಂಪಲ್ಲಾಗಿ ಯೋಚನೆ ಮಾಡು, ಇನ್ಸ್ಟಾಗ್ರಾಮಲ್ಲಿ ಟೇಕ್ ಆಫ್ ಆಗಬೇಕು ಅಂತ 1 ಕೋಟಿ ರೂಪಾಯಿ ಒಂದು ವರ್ಷದಲ್ಲಿ 1 ಕೋಟಿ ರೂಪಾಯಿ ಮಾಡೋ ಚಾಲೆಂಜಿಂಗ್, ಯಾವ ಬಡ್ಡೆ ತನಕ ದುಡಿಯೋಕೈತೆ ನೀನು ಹೇಳು ಬ್ರೋ. ಆಯಿತು, ಸಿಂಪಲ್ ಲಾಜಿಕ್ಕು. ಒಂದು ವರ್ಷ ಅವ್ನು ನೋಡ್ತಾರೆ ಜನ, ಒಂದು ವರ್ಷ ಅವನ್ನ ನೋಡ್ತಾರೆ ಜನ ಅಂದರೆ ಅವ್ನ ಗ್ರೋತ್ ಹೆಂಗಾಗಿರ್ತದೆ ಅದು ಜನಗಳಿಗೂ ಗೊತ್ತು, ಅದಾಗಲ್ಲ ಅಂತ. ಬಟ್ ಆದರೂ ಅವ್ನು ಫಾಲೋ ಮಾಡ್ತಾರೆ ಜನ.
ಆದರೂ ಏನಾರು ಮಾಡ್ಬಿಡ್ತಾನ, ಆಗ್ಬಿಡುತ್ತಾ ಅನ್ನೋ ಇದಕ್ಕೆ ನೋಡ್ತಾರೆ.
ಹಾಂ ಹಾಂ, ಅವ್ನು ಒಂದು ವರ್ಷದಲ್ಲಿ ಕೋಟಿ ದುಡಿತಾನೆ ಇಲ್ವೋ ಗೊತ್ತಿಲ್ಲ, ಈ ನನ್ನ ಮಕ್ಕಳು
ಕೋಟಿ ವ್ಯೂಸ್ ತಗೋತಾನೆ.
ಒಟ್ಟಿನಲ್ಲಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ಅದನ್ನು ಜನನ ಗ್ರ್ಯಾಬ್ ಮಾಡಿ ಇದು ಮಾಡೋದು.
ಹಾಂ ಗ್ರ್ಯಾಬ್ ಮಾಡ್ತಾನೆ. ಹಾಂ, ಅವನು 1 ಕೋಟಿ ದುಡಿತಾನೆ ಇಲ್ವೋ ಗೊತ್ತಿಲ್ಲ, ಇವ್ರು ಬೋಟಿ ತಗೊಳಕ್ಕೂ ಕಾಸಿಲ್ದಂಗೆ ಮಾಡ್ತಾನೆ.
ಹ್ಞೂ,
ಸೊ ಹಂಗೇನೆ ಅದು, ನಿಮ್ಗೆ ಯಾವಾಗ ನೀವು ರೆಗ್ಯುಲಾರಿಟಿ ಇರ್ತೀರೋ ಜನ ನೋಡ್ತಾರೆ ಆ್ಯಕ್ಚುಲಿ.
ನಾನು ಒಂದು ಕೋಟಿ ಒಂದು ಮೊದಲನೇ ದಿನ 1 ಕೋಟಿ ಮಾಡ್ತೀನಿ ಅಂತ ಅಂದ್ಬಿಟ್ಟು 365 ದಿನಕ್ಕೆ ಒಂದು ವಿಡಿಯೋ ಮಾಡಿದ್ರೆ, ಸಾರಿ ನನ್ನ ಕೈಲಿ ಮಾಡೋಕ್ಕಾಗಿಲ್ಲ. ಲಾಟ್ರಿ ತಗೊಂಡೆ, ಒಂದು ವರ್ಷದಿಂದ ಲಾಟ್ರಿ ತಗೊಂಡೆ, ಯಾವ ಹೊಡಿಲಿಲ್ಲ.
ನಮ್ಗೆ ಹೊಡಿತಷ್ಟೆ.
ಇವಾಗ ಎಲ್ಲಾರು ಹೋಗೋಣ,
ಬನ್ನಿ ಎಲ್ಲರೂ ಹೋಗೋಣ,
ಟೆಂಟ್ ಗಿಂಟ್ ಹಾಕೋಣ ಎಲ್ಲಾದ್ರೂ ಹೋಗ್ಬಿಟ್ಟು ಬ್ಯಾಕ್ ವಾಟರ್ ಹೋಗೋಣ.
ನಮಗೇನು ಎಲ್ಲದಕ್ಕೂ ಬಿಡಿ.
ಈಗ ಆಗಲ್ಲ ಅವರು.
ಇಂಥ ಪತಿವ್ರತೆ ಕಟ್ಕೊಂಡು ನಾವೇನು ಮಾಡೋದು ಹೇಳಿ ನೀವೇ?
ಈಗ ಆಗಲ್ಲ, ನೆನ್ನೆ ನೈಟು ನಿದ್ದೆ ಇಲ್ಲ.
ಏನು ಮಾಡ್ತಿದ್ರು?
ಅಯ್ಯೋ, ಈ ಮನೋಜ ಬಂದರೆ ನಮಗೆ ರೋದನೆ ಆಗ್ಬಿಡ್ತು.
ನಮಗೆ ಕಾರಣಗಳು ನಮ್ಮಿಂದ ಏನಾರು ಪ್ರಾಬ್ಲಮ್ ಆಯಿತಾ?
ನಿಮ್ಮಿಂದಲ್ಲ ಅಲ್ಲ ಹೇಳಿದ್ದು.
ಮತ್ತು ಯಾರೋ ಯಾರೋ ಮಾಡಿರೋ ಮಾನ್ ಅವು ಇದು ಮಾನ್ ಹೋಗಕ್ಕೆ ನಾವು ಒಣಗಾರ ಅಲ್ಲ.
ಹ್ಞೂ.
ಇವತ್ತು ಹೆಂಗೋ ಫ್ರೀ ಇದೀವಿ ಎಲ್ಲ, ಎಲ್ಲರೂ ಹೋಗೋಣ ಬೇಕಿದ್ರೆ.
ಇಲ್ಲ ಇಲ್ಲೇ ಟೆಂಟ್
ಇಲ್ಲೇ ಟೆಂಟ್ ಹಾಕ್ಬಿಟ್ಟು ಬೆಂಕಿ ಹಾಕಿ
ಇಷ್ಟೇ, ಇಲ್ಲ ಬೆಂಕಿ ಹಾಕು. ಆಂಟಿಗೆ ಹೇಳಿದ್ರಾಯ್ತು. ಆಂಟಿ ಹೋಮ ಹೋಮ 3 ತಿಂಗಳಾಯ್ತೈತೆ ಆಫೀಸ್ ಮಾಡಿ, ಹೋಮ ಮಾಡ್ತಾಯಿದ್ದೀವಿ,
ಏನಿದು ಗಂಟೆ ಐತಲ್ಲ, ಗಂಟೆ ನೈಟೆಲ್ಲ ಸ್ಪೆಷಲ್ ಹೋಮ ಮಾಡ್ತಿದ್ವಿ ಅಂತ.
ಹೋಮ ಮಾಡ್ತಾಯಿದ್ದೀವಿ. ಬೇಜಾರು ಮಾಡ್ಕೊಬಿಡಿ. ಅವ್ರ ಅವ್ರ ಮನೇನ ಅಲ್ಲಲ್ಲೇ ನಿಂತ್ಕೊಂಡು ಮಮ ಮಮ ಅಂತ ಹೇಳ್ಕೊಬಿಡಿ ಅಂತ ಅಂದ್ರಾಯ್ತು. ನೀವೀಗ ನಂದು ಇನ್ನೊಂದು ಒಪಿನಿಯನ್ ಏನು ಗೊತ್ತಾ, ಈಗ ಹೆಂಗಿದ್ರು ನಿಮ್ಮ ಪ್ರಮೋಷನ್ ಗೊತ್ತಾಯ್ತಲ್ಲ, ಅದರ ರೆಸಾರ್ಟ್ ಅಪ್ರೋಚ್ ಮಾಡಿ ನಾಳಿಕೆ ರೆಸಾರ್ಟ್ಗಳು ಹೋಟೆಲ್ಗಳು ಅಪ್ರೋಚ್ ಮಾಡಿ ಮೆಸೇಜಲ್ಲಿ.
ಯಾರನ್ನ ಮೆಸೇಜ್ ಅಲ್ಲ, ಹಾಂ ಅದೇ ಹೋಮ್ ಸ್ಟೇಸ್ನ
ಹ್ಞೂ
ಮಾಡಬೇಕು.
ಮಾಡಿ ಹೋಗೋಣ.
ಮಾಡ್ತೀನಿ ತಗೊಳ್ಳಿ ಹಂಗಾರೆ. ಚಿಕ್ಕಮಗಳೂರು ಸರ್ಕಲ್ ಸಕಲೇಶ್ಪುರದ ಯಾವ್ದಾರ.
ಎಲ್ಲ ನೀವು ಹೇಳಿಸ್ತಿರೋದು ಯಾಕೆ ಗೊತ್ತಾ, ನಾನು ಪ್ರೂಫ್ ಇಡ್ತೀನಿ.
ರೆಕಾರ್ಡಿಂಗ್ ಐತೈತೆ, ನೀವು ಮಾಡಿಲ್ಲ ಅಂದಾಗ ತೋರಿಸ್ತೀವಿ.
ಆಗಲಿ ಆಗಲಿ.
ಒಂದು ವರ್ಷದಲ್ಲಿ 1 ಕೋಟಿ ಮಾಡೋ ಚಾಲೆಂಜು, ಒಂದಿನ ಮಾಡ್ಬಿಟ್ಟು ಇನ್ನು 365 ದಿನಕ್ಕೆ ಇನ್ನೊಂದು ವಿಡಿಯೋ ಮಾಡೋದು.
ಇಲ್ಲ ಇಲ್ಲಿ ನೋಡಿ, ನಿನ್ನೆ ನೀವು ಈಗ ನನ್ನ ಪ್ರಮೋಷನ್ ಬಂತು ಅಂದ ತಕ್ಷಣ ಫೋನ್ ಯಾರಿಗೆ ಮಾಡಿದ್ದೆ ಕೇಳಿ.
ಅಲ್ಲ, ನನಗೆ ಮಾಡಿದ್ದೀನಿ, ನೀವು ನನಗೆ ಮಾಡ್ತೀರಾ ಇಲ್ಲ ಅಂತ ನಾನು ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಹಾಂ ಮತ್ತೆ ನಾನು
ನಾನು ನಿಮಗೆ ಬರೋ ತನಕ ಕಾಯೋಕ್ಕಾಗಲ್ಲ ನಮ್ಮ ಕೈಲಿ, ನಾವೇ ಬಸ್ರಾಗ್ಬೇಕು ಈಗ ಹುಡಿಕೊಂಡೋಗಿ.
ನೀವೇ ಹುಡಿಕೊಂಡು ಹೋಗ್ಬೇಕು.
ಹಂಗಲ್ಲ, ಅದಕ್ಕೇನೆ ನಾನು ಫೋನ್ ಮಾಡ್ತಾನೆ ಇರ್ತೀನಿ.
ಈಗ ಬಸ್ರು ಮಾಡೋರು ಯಾರಿಲ್ಲ ಅಂತಂದಾಗ ನಾವೇ ಹೋಗಿ ಬಸ್ರಾಗ್ಬೇಕಷ್ಟೇ. ಯಾರು ಗೊತ್ತಾ ಇಲ್ಲ
ನಾವು ಕೇಳೋದು ಆಮೇಲೆ ನಾವು ಕೇಳೋದು ಸರಿ ಬರುತ್ತಾ ಸರಿ ಬರಲ್ವಾ ಅಂತ.
ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗೆ ಗೊತ್ತಾ ಬ್ರೋ, ನೋ ನಥಿಂಗ್. ಅವರು ವೆಯ್ಟ್ ಮಾಡ್ತಾ ಇರ್ತಾರೆ, ಯಾರೋ ನಿಮ್ಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ ಅಂದರೆ ಅವ್ರಿಗೆ ಅವಶ್ಯಕತೆ ಇರೋರೇ ನಿಮ್ಗೆ ಎಸ್ ಅನ್ನೋದು. ನಾವು ಈಗ ನಾನು ಹೇಳೋದು, ನಮ್ಮ ಫಸ್ಟೆಲ್ಲ ನೀವು ಒಂದು ಮಾರ್ಕೆಟ್, ಒಂದು ವಸ್ತುನ ಮಾರ್ಕೆಟ್ ಮಾಡಬೇಕು ಅಂದರೆ ನಾವು ಅಲ್ಲಿ ತನಕ ಹೋಗಬೇಕು. ಎಲ್ಲಿವರೆಗೆ ಟೇಕ್ ಆಫ್ ಅದು ಮಾರ್ಕೆಟಿಂಗ್ ಆಗೋವ್ರಿಗೆ. ಮಾರ್ಕೆಟ್ ಆದಮೇಲೆ ಜನ ನಮ್ಮ ಹುಡುಕ ಬರ್ತಾರೆ. ಅರ್ಥ ಆಗಿಲ್ಲ ಬಿಸ್ನೆಸ್ ಇದು.
ನಾವು ಇಲ್ಲಿಂದ ಅಲ್ಲಿ ಹೋಗಿ ಟ್ರಾವೆಲಿಂಗ್ ಮಾಡಿಕೊಂಡು ಅದೆಲ್ಲ
ಈಗ ನಾವು ಹೋಗಿ ಇವತ್ತು ಬೆಳಗ್ಗೆ ಸಂಜೆವರೆಗೂ ಗೆಣಸ್ಕಿತ ಬಂದ್ವು
ಎಲ್ಲ ಇಲ್ಲೇನ ಒಂದು 500-600ರಲ್ಲಿ ಖರ್ಚಾಯಿತು. ಅಲ್ಲಿಗೆ
ಬ್ರೋ, ಏನು ಅದೇ ನಾನು ಲಕ್ಷ ಖರ್ಚಾಯ್ತಿತ್ತ ಅಲ್ಲಿ?
ಅಲ್ಲ, ಅಲ್ಲಿ ಗಂಟೆ ಹೋಗೋದಕ್ಕೂ ಪ್ರಮೋಷನ್.
ನಾ ಹೇಳಿದ್ನಲ್ಲ 1 ಲಕ್ಷ ಖರ್ಚಾಯ್ತಿತ್ತಾ. ಇವಾಗ ಅಲ್ಲಿ 500 ರೂಪಾಯಿ ಒಬ್ರು ಹಾಕಿದ್ರು, 500 ರೂಪಾಯಿ 3 ಜನ ಹಾಕ್ತೀವಲ್ಲ ನೀವು. ಅದಕ್ಕೆ ಅಂತಲೇ ನಾವು ಬಂದಾಗ ನಾವು ಡಿವೈಡೆಡ್ ಬೈ 3 ಆಯ್ತದಲ್ಲ.
ಆಯ್ತು, ಮಾಡೋಣ ಬಿಡಿ.
ಆದ್ರೂ ಒಬ್ಬರೇ ಒಂದು ಹೊರೆ ತಗೊಂಡ್ರೆ ತಪ್ಪಾಗುತ್ತೆ ಬ್ರೋ. ಇವಾಗ ನಾನು ಹೇಳೋದು, ಇವಾಗ ಕರ್ಕೊಂಡೋಗಿ ನಿಮ್ಮನೆ ಬರೋ ಬಿಡಿ.
ಹೊಡೆದ್ರಲ್ಲ ಬೆಣ್ಣೆ ಹಾಕ್ಬಿಟ್ಟು.
ಹಂಗನ್ಬಿಟ್ಟು ನಾವು ಅದನ್ನು ಅದ್ರ ಬಗ್ಗೆ ಯೋಚನೆನೂ ಮಾಡಲ್ಲ ನಾವು ಯಾರೂ, ಆಯಿತಾ? ಸೊ ಹಂಗಿದ್ದಾಗ ಈಗ ನಾವು ಹೋಗೋದು ನಮ್ಮ ಮೆಂಟಲ್ ಸ್ಟ್ರೆಸ್ಗೂ ಆಗುತ್ತಲ್ವಾ?
ಇದ್ರೆ
ಅಲ್ಲಿ ಸ್ವಾಮಿ ಕರೆ ಸೊಕರೆ ಎರಡೂ ಆಗುತ್ತೆ. ಮಾಡಿ ಇಷ್ಟೇ ವೀಡಿಯೋ ನಕ್ಕ ಇವತ್ತು ಇದೇನು ವೀಡಿಯೋ ರೆಕಾರ್ಡ್ ಐತೈತೆ ಇಷ್ಟೇ.
ನಾಳೆ ಕೇಳಿ ಬ್ರೋ, ರೆಸಾರ್ಟ್ ಯಾವ್ದಾದ್ರು ಮಾಡಿದ್ರು
ಏ ಬ್ರೋ, ಹೆಂಗೆ ಕೇಳೋದವನ್ನ ರೆಸಾರ್ಟ್ ಅವರೇ ಸಿಕ್ಕಿಲ್ಲ,
ಇಲ್ಲ ಇಲ್ಲ, ಮೆಸೇಜ್ ಹಾಕಿರ್ತೀನಿ
ಬ್ರೋ. ಎಷ್ಟೋ ಜನಕ್ಕೆ ಪ್ರಮೋಷನ್ ಮಾಡಿಸ್ಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಏನೋ ಅಂತ ಗೊತ್ತಿರಲ್ಲ.
ಗೊತ್ತಿರಲ್ಲ ಬ್ರೋ ಪ್ರಪ.
ನೀವು ಈಗ ಮೆಸೇಜ್ ಹಾಕಿದ್ರೆ ಅವ್ರಿಗೊಂದು ಐಡಿಯಾ ಬರುತ್ತೆ.
ಆಮೇಲೆ ನಿಮಗೆ ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ, ಬೆಳೆಯೋರ್ಗು ಅಷ್ಟೇ, ಬೆಳೆದ ಮೇಲೆ ಆ ರೇಟ್ ಕೇಳ್ಬಿಟ್ರೆ ಅವನು ಬಿಟ್ಬಿಡಿ, ನಾವು ಈ ಪ್ಯಾಕೇಜಿಂದನೇ ಬಿಟ್ಬಿಡ್ತಾನೆ, ಆ ಪ್ಯಾಕೇಜೇ ಬಿಟ್ಬಿಡ್ತಾನೆ ಅವನು. 50,000 60,000 ಎಲ್ಲ ತಗೋತಾರೆ ಬ್ರೋ, ಅವನೆಲ್ಲಿ ಹೋಗ್ಬೇಕು? ಬನ್ನಿ ಹೋಗೋಣ, ನಾವಿದ್ವಿ
ನೀವು ಕಡಿಮೆ ಮಾಡ್ಕೊಡಿ, ನಮ್ಮ ಟ್ರಾವೆಲಿಂಗ್ ಏನಾಗುತ್ತೆ, ಇದಿಷ್ಟು ಮಾತ್ರ ತಗೊಳ್ಳಿ ಸಾಕಿಲ್ಲ ಅಂದರೆ ರೀಸನಬಲ್ ಆಗಿ ಮಾಡೋದೈತೆ.
ಮುಂದೆ ಹಂಗೆ ಮಾಡ್ಬೇಕು ಈಗ.
ಮಾಡಿ ಆಯ್ತಲ್ಲ. ಈಗ 3 ದೇವಸ್ಥಾನಕ್ಕೆ ಹೋದ್ರಿ, ಪುರೋಹಿತರು ಏನಾರು ಕಾಸು ಕೇಳಿದ್ರಾ?
ನೋಡೋಣ, ಯಾರಿಗಾರ ಅಪ್ರೋಚ್ ಮಾಡೋಣ.
ನೀವೇ ಪುರೋಹಿತರ ಕಾಸು ಕೇಳಿದ್ರಾ?
ನೀವೇ ಮಂಗಳಾರತಿ ಹಾಕ್ಬಿಟ್ಟು ಬಂದ್ರಿ.
ಹಾಂ, ಎಲ್ಲಿ ಮಂಗಳಾರತಿ ಕೇಳ್ತಾನೆ ಅಂದ್ಬಿಟ್ಟು ನಾವು ಮಂಗಳಾರತಿನೂ ಮಾಡಿಸ್ಲಿಲ್ಲ.
ನಾನು ದೇವಸ್ಥಾನಕ್ಕೆ ಹೋದ್ರೆ ಕಾಸೇ ಹಾಕಲ್ಲ ಇಲ್ಲ,
ಮತ್ತೆ ಬೇರೆ ಕಡೆ ಹಾಕ್ತೀರಾ?
ಬೇರೆ ಕಡೆನೂ ಹಾಕಲ್ಲ ಕಾಸು.
ಏನಾರು ಹೇಳಿದ ತಕ್ಷಣ ಮೊಬೈಲ್ ಹಿಡ್ಕೊಬಿಡ್ತೀರಾ?
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.